हाय कर. हाँ, गुड बॉय. ओ माँ, अपने आप करो. हाय करो बाबू. इधर देखो बाबू, किधर है देखो पापा. ಸರಿ ಇಲ್ಲ ನಂಗೆ ಆಗ್ಬಿಟ್ಟೈತಿ, ಒಟ್ಟ ಬೇಜಾರು ಅನ್ಸ್ಬಿಟ್ಟೈತಿ. ನಾ ಗಾಡಿ ಹೋದ್ರಕತ್ತಾರ ಅಂತ ನಾ ಅನ್ಕೊಂಡಿ. ಏನದ Shri? Hi friends, good morning. Good morning ಅಣ್ಣ. ಕತ್ತಿ ಬಂದೈತೆ ನೋಡ್ರಿ ಮುಂಜಾನೆನೆ. ವ್ಲಾಗ್ ಸ್ಟಾರ್ಟ್ ಮಾಡೀನಿ, ದಯವಿಟ್ಟು ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಬರ್ರಿ ಹೋಯ್ತು. ಶ್ರೀ, ಏನದು ಏನದು? ಕತ್ತಿ, ಕುದುಡಿ ಅಲ್ಲ, ಕತ್ತಿ. ಏನ? ಹಾ, ಕತ್ತಿ. ಕತ್ತಿ ಎಲ್ಲ ಕುಡಿಸ್ಬೇಕಂದಣ್ಣ, ಅವ್ರು ಕುಡಿಯಂಗಿಲ್ಲ. ಕೆಮ್ಮೈತೆ, ಅದೆಲ್ಲ ಕುಡಿಸ್ಬೇಕನ್ನಿ. ನಮ್ಮ ಅವನ್ ಅವಾಗ ಖುಷಿ 50 ರೂಪಾಯಿ ಸುಣ್ಣ ಡಬ್ಬಿಲ್ಲ ಕೊಟ್ಟಿದ್ರಲ್ಲ. ಹ್ಮ್ ಹ್ಮ್ ಯಾವಾಗ? ಪ್ರೇಮ ಅಂದ್ರ ಯಾರು? ಹ್ಮ್ ಹ್ಮ್ ಸರಿ ಹೆಸ್ರಿ ಅಂಬ. ಬಾಪ. ಕತ್ತಿ ಅಲ್ಲ, ಕತ್ತಿ ಅಲ್ಲ ಅಂತ ಕತ್ತಿ ಅಲ್ಲಿ ಮರಕ್ ಬಂದಿದ್ರು ನೋಡ್ರಿ. ಕೆಮ್ಮು, ದಮ್ಮು, ನೆಗಡಿ, ಮತ್ತ ವಾತ ಪಿತ್ತ ಎಲ್ಲ ಒಳಗತ್ತಂತೇಳಿ. ಸಣ್ಣ ಡಬ್ಬಿ ಅವಾಗ 50 ರೂಪಾಯಿ ಇತ್ತು, ಈಗ ಎಷ್ಟಾಗಿದೆ ಯಾರಿಗೂ ಗೊತ್ತೇವು. ಎಷ್ಟು ವರ್ಷದಿಂದ? 6-7 ವರ್ಷದಿಂದ. ತಟ್ಟಿ ಕುದುಡಿ ಕುದುಡಿ ಅಂತ ಕುದುಡಿ ಪಾಂ ಪಾಂ ಮಾಡೋದಲ್ಲ ಬರುತ್ತೆ, ನೀ ಮಾಡ್ದ ನೋಡು ಬರುತ್ತ. ಆ ಮಾಡ ಜಾಣ ಪಿಂಕು ಪಿಂಕು. ಓಕೆ ಫ್ರೆಂಡ್ಸ್, ಬರ್ರಿ ಲಾಗ್ ಅಂತ ಈಗ ಸ್ಟಾರ್ಟ್ ಮಾಡೀನಿ. ಬರ್ತಾ ಹೆಂಗೆ ಬರ್ತಾ ಅಂತ ಹೇಳಿ ನೋಡೋಣ ಅಂತ. ಇವತ್ತ ಊರಿಗೆ ಹೋಗೋದೈತಿ, ಕೋಳೂರಿಗೆ ಹೋಗ್ಬೇಕು ನೋಡ್ರಿ. ಜಲ್ದಿ ಜಲ್ದಿ ಮಾಡ್ಬೇಕಂತ ಮಾಡ್ಕೊಂಡು ಕೆಲಸನ ಎಷ್ಟೊತ್ತಿಗಾಗುತ್ತಾ ನೋಡೋಣಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಸೃಷ್ಟಿಕಾ ನಾಷ್ಟ ಮಾಡತ್ತಾಳ.
ದೋಸೆ, ಸಾಂಬಾರು ಮತ್ತು ಚಟ್ನಿ. ಇದನ್ನ ಮಾಡ್ಬೇಕು ಅನ್ಕೊಂಡಿದ್ದೆ ನೋಡ್ರಿ ನಾನು, ಬಟಾಟೆ ಪಲ್ಯ. ಚಿನ್ನನ್ ಟೈಮನ್ನು ಅಷ್ಟೊತ್ತಿಗೇನು ಆಗಂಗಿಲ್ಲ, ಬ್ಯಾಡ್ ಬಿಡು ಅಂಟಿ ಅಂತ ಅಂದ್ಲು. ಬಿಟ್ಟು ಗ್ಯಾಸ್ ಫಾಸ್ಟ್ ಇಡು. ಹ್ಞೂ, ಮುದ್ದಾದ ಬಲೆಗಿಣೆದ ಎಣ್ಣೆ ಹಚ್ಚಕ್ ನೋಡ್ರಿ ಫ್ರೆಂಡ್ಸ, ಇದನ್ನ ಅಲ್ಲಿ ಸೊಲ್ಲಾಪುರದಾಗ ತಂದಿದ್ವಲ್ಲ ಅದು ಇದು ಭಾಳ ಚಂದ ಅನ್ಸುತ್ತೆ ಎಣ್ಣೆ ಹಚ್ಚಕ್.
ಅವ್ರವ್ವ ಒಯ್ಲಿಲ್ಲ ಅದನ್ನ.
ನಾ ತಗೊಂಡಿದ್ನಲ್ಲ ಅದು ಇದು. ಸಾಂಬಾರು ಮತ್ತು ಚಟ್ನಿ ಮಾಡೀನಿ. ಚಿನ್ನುಗ ಕಟ್ ಕಳ್ಸಿದೀವಿ ನೋಡ್ರಿ, ಅವಾಗ ಒಂದು ನಾಲ್ಕು ದೋಸೆ ಹಾಕಿಸಿ. ಏ ಶ್ರೀ, ಯಾಕೆ ಕೋಪ? ಅವನ ಫ್ರೆಂಡ್ಸ್ ಕೈಯಾಗ ಕಟ್ ಕಳ್ಸಿವಲ್ರಿ, ಅವ್ರು ಹೋಗಿ ಅವನ ಕೈಯಾಗ ಕೊಡ್ತಾರ, ಅವನು ನಾಷ್ಟ ಮಾಡ್ತಾನೆ. ಪಡವರಳ್ಳಿ ಕಡ್ಚಳ್ಳಿ ಡುಗ್ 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 ಡುಗ್. ओ किधर है ओंकार? हाय कर, हाय कर बाबू, इधर देखो बाबू. हाँ, हाय कर श्री, हाय कर. हाँ, गुड बॉय. ओ माँ, अपने आप करो. हाँ, हाय करो बाबू, इधर देखो बाबू, किधर है देखो पापा. ए ओंकार, पापा पापा, इधर देख, इधर पापा पापा. हाँ, उधर देखने का बाबू. ब्रश करेगा ओंकार, ब्रश करेगा. टिन टिन. ನೀವು ಹೊಡಿಬಾರ್ದ, ಸುಮ್ ಕುಂತ ಹುಡುಗ. ಪಾಂಗ್ ಪಾಂಗ್ ಮಾಡಿಂಗ. Pinky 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 ping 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 ping. Okay friends, ನಾನು ನಾಷ್ಟ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಂತ. ಊರಿಗೊಂದು ಹೋಗ್ಬೇಕು ನೋಡ್ರಿ, ಹಂಗಾಗಿ ಲೇಟ್ ಆಗುತ್ತೆ ಮತ್ತೆ ಟೈಮ್ ಆಗ್ತೈತಿ.
ಕುಂಚ್ಗಿ ಹೆಂಗ್ ಕಟ್ಟಿಯವ್ ನೀವು? ಬಾ ಹೋಮು.
ಕುಂಚಿಗೆ ಕಟ್ಟಿ ನಾವು ಚಂದ ಕಟ್ಟಿನಿ.
ಬಾ.
ಆ ಮಮ್ಮಿ ಒಟ್ಟ ಊರಿಗೆ ಹೋಗೋ ಮುಂದೆ ಬೈತಾಳ್ರಿ ನಮಗೆ. ಅದಕ್ಕೆ ಆಗಲೇ ಹೇಳಿ, ನೀವು ಒಳಗೆ ಹೊರಗೆ ಹೋಗಿ ಚಲೋ ಮಾಡಿಬಿಡವ, ನಾವು ಬಡ ಬಡ ತಯಾರಕ್ಕೀವಿ ಅಂತ.
ಬದೌಡ್ ಬಾ ಬಾ. ನಿಮ್ಮೂರ್ಗೆ ಗೊತ್ತರ ಅಪ್ಪ ಕೊನ್ನಿ ಈಗ ಒಂದು ದಸ್ತಿ ತಗೊಂಡಿಲ್ಲ ಕಡಿಗೆ.
ಹ್ಞೂ.
ನೀನು ವೇಲೊಂದು ತಿನ್ನಾಕೋದನ.
ಹ್ಞೂ,
ಏ ಏ, ಫೋಟೋ ತೆಗಿತಾಳ ಅಮ್ಮ.
ನಡಿ.
ಮಮ್ಮಿ ಬಾಪಾಜಿ ಇಲ್ಲಿ ಕುಂದ್ರ. ಮುಂಬ್ರಿಕೊಂಡ್ ಮುಂಬ್ರಿಕೊಂಡ್ ಚಪ್ಪಲ್ ಹಾಕೊಂಡನ. ಮಮ್ಮಿ ಕಡೆ ನೋಡಪ್ಪಾಜಿ ನೀನು.
ಫ್ರೆಂಡ್ಸ ನೋಡ್ರಿ, ಇಲ್ಲಿ ಊರಿಗೆ ಹೋಗಕ್ಕೆ ರೆಡಿಯಾಗಿ ಫೋಟೋ ತೆಗಿತೀನಿ ತಡೆವ.
ತಮ್ಮನ ಎಲ್ಲಿ ಮಕ್ಕ
ಫೋಟೋ ವಿಡಿಯೋದಾಗ ತೆಗೆದ್ರೆ ಚಂದ ಬರಲ್ಲ, ಸಪ್ರೇಟ್ ಒಂದು ಇದ್ರಾಗ ತೆಗಿಬೇಕು.
ಹ್ಞೂ, ತೆಗಿ ಮತ್ತ ಮೊದಲು ಫೋಟೋನ ತೆಗಿ. ಸಾಕು. ಹ್ಞೂ ಹ್ಞೂ ಹ್ಞೂ. ನೋಡ್ರಿ, ಶ್ರೀಯರು ಅವ್ರ ಊರಿಗೆ ಹೊಂಟ್ರು. ಯಾಕಲ್ಲ ನೀನು? ಓಲ್ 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 ಓಲ್. ಎಷ್ಟ್ ದಿನ ಇದ್ರು ಅಲ್ಲಿ.
ಸಾಕು ಸಾಕು ಸಾಕು.
ತಗೋರ.
ಖುಷ.
ಎಷ್ಟ್ ದಿನ ಇದ್ರು ಒಂದಿನ ಅವ್ರು ಹೋಗಾರ ನೋಡ್ರಿ. ಆ ಕೋಳೂರ್ಗೆ ಹೋಗೋದು, ನಾ ತಡಕ್ ಬರೋದು, ಕೋಳೂರ್ಗೆ ಹೋಗೋದು, ನಾ ತಡಕ್ ಬರೋದು, ಮೂರಾಗ ಹೊಕ್ಕಿನ ಐದರಾಗ ಹೊಕ್ಕಿನ ಅಂತೇಳಿ ಮತ್ತ ಇವತ್ತು 8 ತಿಂಗಳು ಮುಗುದು, ಇವತ್ತಿಗೆ 8 ಮುಗುದು 9ರಾಗ ಬೀಳ್ತೈತಿ ನೋಡ್ರಿ ಓಂಕಾರ್ಗ. ಶ್ರೀಗೆ 2 ವರ್ಷ ಮುಗುದು ಮೂರನೇ ವರ್ಷದಾಗ ಬೀಳ್ತೈತಿ. ಅವರು ಇವತ್ತ ತಮ್ಮ ಊರಿಗೆ ಹೊಕ್ಕಾರಿ. ದೊಡ್ಡ ಜಾತ್ರೆ ಐತಿ ಕೊಟ್ರ ಬಸವಣ್ಣಂದು. ಆ ಜಾತ್ರೆ ಮಾಡಿ ಗಣಪತಿ ಕಳಿಸಿ ಗಣಪತಿ ಹಬ್ಬ ಮುಗ್ದಿಂದ ಗೋವಾಕ್ ಹೊಕ್ಕಾರ ನೋಡ್ರಿ ಶ್ರೀಯರು. ಹಾ ಹೇಳ್ಬಿಡಪ್ಪ ಎಲ್ಲರಿಗೆ. ಹಾ ನಮಸ್ಕಾರ ಮಾಡ್ಬಿಡು.
ನಮಸ್ತೆ.
ಶಾರಮ್ಮನ ಮನಿಲಿಂದ ಊರಿಗೆ ಹೊಕ್ಕಿವ್ರಿ ಅಂತ ಹೇಳು.
ಊರಿಗೆ ಹೊಕ್ಕಿವ್ರಿ ಅನ್ನು.
ಊರಿಗೆ ಹೊಕ್ಕಿವ್ರಿ.
ಅನ್ನು. ಊರಿಗೆ ಹೊಕ್ಕಿವ್ರಿ. ಆ ಬಿತ್ತಾ?
ಇಲ್ಲ, ಊರಿಗೆ ಹೊಕ್ಕಿವ್ರಿ ಅನ್ನು.
ಬಿತ್ತಾಮ ಅಂತ. ಹ್ಞೂ, ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಫ್ರೆಂಡ್ಸ್, ಊರಿಗೆ ಹೊಕ್ಕಿವಿ.
ಬರ್ರಿ, ನೀವು ಬರ್ರಿ.
ಕರಿ, ಎಲ್ಲಾರನ್ನು ಕರಿ, ನಮ್ಮ ಊರಿಗೆ ಹೋಗಂಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಜಾತ್ರೆ ಐತ್ರಿ, ಬಸವಣ್ಣನ ಜಾತ್ರಿ.
ಬಿಳಿ ಬರ್ರಿ.
ಎಲ್ಲರಿಗೆ ಹಾಯ್ ನೋಡ್ರಿ.
ನಡೀರಿ.
ನಾನು
ಚಪ್ಪಲ್ ನೋಡಿ ಉಲ್ಟಾ ಪಲ್ಟಾ ತಾನ ಹಾಕೊಂಡ್ ನಾನು ಕಿಲಿ ಪತ್ತ.
ತಗೋರೋ ಯವ್ವ.
ಅದೇ.
ಇದನ್ನ ಹಿಡ್ಕೊರ್ಲಿ, ಇದನ್ನ ಹಿಡ್ಕೊರ್ಲಿ, ಅದನ್ನ ಹಿಡ್ಕೋ. ಬಾ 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 ಬಾ, ಬಿಡ್ಬೇಡ. ಬಾ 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 ಬಾ.
ಬಾ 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 ಬಾ.
ಏ ಅಣಗಿ ತೆಗಿಯೋಪ್ಪ ಸಣ್ಣ ಪಾಪ.
ಬಾ ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತ ಬಾ. ಛಪ್ ಛಪ್ ಛಪ್, ಬಾಯಾಗ ಇಟ್ಕೋಬಾರ್ದು ಅಂತ ಹೇಳ್ತೀನಿ ಅಣಿಗೆ.
ಉಪ್ಪು ಸಿಟ್ಟು ಬಂತು.
ನೋಡು.
ಅಯ್ಯ ಆಗಲೇ ಪಪ್ಪ ಇಲ್ಲೇ ಅದಾನ ಅಂದ್ರೆ ಅಲ್ಲನು, ಇಲ್ಲೇ ಅದ ಅಲ್ಲನು ಅಂತ ನಂಗೆ ಗಾಡಿ ಮೇಲೆ ನಿಂತ್ಕೊಂಡು ಪಪ್ಪ ಎಲ್ಲಿ ಹೋಗ್ಯಾನ ನಾ ಅಂತೀನಿ, ಇಲ್ಲೇ ಇಲ್ಲ ಅಲ್ಲನು, ಇಲ್ಲೇ ಅಲ್ಲನು ಹಿಂಗೆ ಮಾಡ್ತಾನೆ ಕೈ.
ಹುಡುಕ ಹಡಕ.
ಶ್ರೀ ಆಯ್ ಊರ್ಗ್ ಹೋಗ್ತಾನೆ ಈಗ ನಿನ್ ಬಿಟ್ಟ ಏ.
ತೊಂಬೋಗ ತಂಗಿ ಚೀಲ ತೊಂಬೋಗು.
ಇನ್ನು ಆಯ್ ಹೋಗಂದ್ರ ತಗೋ, ಮುಂಜಾನೆ ಈ ಸಂಜೆ ಹೋಗಿ ನೋಡಕಲ್ಲಿ. ನೋಡಕ್.
ಅಲ್ಲಿ ತೇರ್ ನೋಡಿ.
ನಿಮ್ಮ ಊರಾಗ ಯಾವಾಗ ಬಂದ್ರು ನಾವು ಜಾತ್ರೆಗೆ ತೇರ್ ನೋಡೋದು ಹೋಗಿಲ್ಲ, ಏನಿಲ್ಲ.
ಅಲ್ಲ, ಮತ್ತೆ ತೇರ್ ನೋಡಕಂತ ನಡಿ, ಹೋಗು ನೀ ಸದ್ಯ. ಹೋಗಿ ಬಂದು ಮುಂಜಾನೆ ಹೋಗಿ ಬಿಡಕಂತ.
ಇರುವೆ, ನಾನು ಹೇಳ್ತೀನಿ.
ಸುಮ್ಮನೆ ನಾನು ಒಬ್ಬಾಕೆ ಮತ್ತೆ ಎರಡು ಹುಡ್ರು ಬ್ಯಾಗು, ಜಾತ್ರೆ ಮಂದಿ ಗದ್ಲಿರ್ತಂತ ಗೊತ್ತಾತು.
ಬಿಡು.
ನನಗೂ ನೆಗಡಿ ಬಂದು ಸೊಗಸಿಲ್ದಂಗ ಏ ಬೀಳ್ತಾನ.
ಉಂಡಿ ಹೋಗ್ತಾ ನೋಡು.
ಪಾಕೆಟ್ ಇಲ್ಲೇ ಐತಿ.
ಅಲ್ಲ, ಮುಂಜಾನೆ ಹೋಗಕತ್ತಿ ತಗೋ.
ಇಟ್ಕೊಂಡಿಲ್ಲ. ಏ ಸರಿ ಸರಿ.
ಸರಿ ಅಪ್ಪ.
ಹೋಗ್ಬರ್ತೀವಪ್ಪ ನಾವು.
ತೆಗದಿಯಾ?
ನಿನ್ನ ಆಧಾರ್ ನಂದು ಅದ್ರಾಗ ಐತೆ ಆಧಾರ್ ಕಾರ್ಡು ತಗೊಂಡಿಲ್ಲ.
ನೋಡಿ ಇಟ್ಕೊಂಡಿಲ್ಲ ಅಮ್ಮಂದು ನಿಂದು ನಂದು.
ಅಲ್ಲ, ನಾಳೆ ಮುಂಜಾನೆ ಹೋಗಕ ತಗೋ. ಜಾಸ್ತಿ ಸುಸ್ತಿನ ಬಂದು ನೋಡಿ ಏ ಏ ಅಪ್ಪ, ಕೋತಿ ಕೋತಿ ಪಾಡ್ಲೆ ಕೋತಿ.
ಆ ಕೋತಿ ಒಂದ್ ಗನ ಕಾಯ್ಬೇಕು ನೋಡವ ಯವ್ವ. ಆ ಕೋತಿ ಯಾವಾಗ ಯಾಕಡೆ ಆಗುತ್ತ ಗೊತ್ತಾಗಂಗಿಲ್ಲ.
ಏ ಕೋತಿ.
ನೀ ಏನೈತಿ ಅಂದಿಲ್ಲ, ಕರ್ರ ಕಾಣ್ತಿ ನನಗ ಅನ್ಸ್ತೀನಿ.
ಆ ಕೂದ್ಲ ಎಲ್ಲಿ ಕುಟ್ರಿ ಕಾಂತಾವ ಹಂಗ ಕಾಂತಾವ.
ನಡಿ ಟಾಟಾ ಓಮು ಟಾಟಾ ಓಮು ಟಾಟಾ. ಏನ ಕಳ್ಸಾಕ ನಾವು ಎಲ್ಲಿ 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 ಟಾಟಾ.
ಕ್ಲಾಪ್ಸ್ ಒಮ್ಮು ಕ್ಲಾಪ್ಸ್.
ನಾವು ಕಳ್ಸಾಕ್ ಬಂದಿದ್ವಿ ನೋಡ್ರಿ ಹೋಗಿ. ಇವಾಗ ಏನೇವ ಕೊಟ್ರ ಬಸವಣ್ಣಗೆ ಹೋಗಿ ಕಾಯಿ ಹೊಡೆಸ್ಕೊಂಡು ತೇರಿ ನಮಸ್ಕಾರ ಬಂದು ಮಾಡಿ ಬಂದೇವಿ ನೋಡ್ರಿ. ಎಲ್ಲ ಕೊಟ್ರ ಬಸವಣ್ಣ ನಮಸ್ಕಾರ. ಇವು ನಮಸ್ಕಾರ ಮಾಡಿ.
ಇರಂದೆ.
ಒಳಗ್ ನೀರು ಹಿಡಿದ್ಬಿಟ್ಟು ಊರಾಗ ಹೋದ್ರು ಏನ್ ಮಾಡಿದ್ರು ಯಾರಿಗೂ.
ಎಲ್ಲಿ? ಅಯ್ಯೋ ಅಯ್ಯೋ.
ಅದಕ್ಕೆ ಎತ್ತಂದಿನಿ ಎತ್ತಕತ್ತೇನ.
ಹಾ ಮಮ್ಮಿ ಯವ್ವ ಇರಂದೆ.
ಹಂಗೆ ಚಾಲ ತಿನ್ನಾಕತ್ತಿದ್ ಮುಂಡಿ.
ಏ ಬಾ ಅವ ಬರಂಗಿಲ್ಲ ನಡಿ, ನಾವು ಹೋಗ್ ನಡಿ ಬಾ.
ಹ್ಮ್.
ನಾವು ಹೋಗಂಗಿಲ್ಲ ಬಿಡು.
ಹ್ಮ್.
ಏ ಬಾಗುಲ್ ಚಪ್ಪಲ್ ಎದ್ರಾಗ ಇಟ್ಕೊರ್ಲಿ ಅವ.
ಅವ್ರು ಕೇಳಲ್ ಬಾ ನನ್ನ ಮಾತು.
ಇಟ್ಕೊಂಡ್ಯಾ? ಉಡು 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 ಹೋಗೋದು, ಉಡು ಉಡು ಬರೋದು ನಮ್ಮ ಬಾಳೆವು. ಕೊಡು ಕೊಡು, ಅಲ್ಲಿ ತಲೆಗೆ ತೂತ್ ಬಿದ್ದೈತಲ್ಲ ಅಲ್ಲಿ.
ಹ್ಮ್.
ಅಲ್ಲ, ಆ ತೂತ್ ಬಿದ್ದತಿ, ರಗತ್ ಬಂದತಿ, ಹಿಂಗ್ ಮಾಡ್ಕೊಂಡನ. ಅಯ್ಯೋ ಅಮ್ಮಿ, ಅಯ್ಯೋ ಅಮ್ಮಿ.
ಅಲ್ಲ, ಹಾಲಿನ ಪುಡಿನೂ ಎತ್ತಿ ತೆಗೆದ ಟಕ್ಕನ್ ತಲೆಗೆ ಬಡಲ್ಲ.
ಹೋಗಪ್ಪ, ನಿಮ್ಮ ಅಮ್ಮನ ತಲೆ ನಿಮ್ಮ ಮಮ್ಮಿ ತಲೆ ಹೋಗಪ್ಪ ನೀನು. ಓಮು ಹೋಗು ಹೋಗು. ಇಂಥದ್ದು ಮಾಡ್ಬೇಕು ನೋಡಿ.
ನೋಡಿ ಹೋಗ್ ನೋಡಿ, ನಾವು ಊರಿಗೆ ಹೋಗ್ ನೋಡಿ, ಇಲ್ಲೇ ಇರ್ಲಿ. ಇಲ್ಲೇ ಇರ್ಲಿ.
ನೀನ್ ಕುಂತಿ ಅಂತ ಬಿಟ್ಟೋಕರ ಅವ್ರು. ನಾನಾ ಆಯ್ನ ಬಾನ್.
ಟಾಟಾ.
ಆಯ್ನ ಬಾನ್, ಜಾತ್ರೆ ಮಾಡ್ಸ್ಕೊಂಬರ್ತೀನಿ ಬಾನ್. ಎಲ್ಲಿದಿ? ಏನದು? ಹಾ, ಬಾ ಹೊರಗೊಂಬಾ. ಮಸ್ತ್ ಕಾಣತ್ಯಪ್ಪ ಶ್ರೀ ಹಂಗ್ಯಾಗ. ಅಲ್ಲ ಹಂಗೆ ಕೇಳುತ್ತಾನ ಅಲ್ಲ. ಶ್ರೀ ತಮ್ಮ ಅನ್ನಕತ್ತನ್ ಬಾ ರೀಪ. ಅಣ್ಣ ಅಣ್ಣ ಅನ್ನಕತ್ತನ್ ಬಾ. ಅಣ್ಣ ಅಣ್ಣ ಅನ್ನಕತ್ತನ್ ಬಾ ತಮ್ಮ. ಬಾ ಬಾ ಬಾ. ಬಂದ ಅಪ್ಪಾಜಿ. ಅಲ್ಲೇ ಕೂತಾರನ ಅದನ್ನ. ನಡಿ ಹೊರಗೊಂಬ ನಡಿ. ಚಲ್.
ಬಾ ಬಾ ಬಾ
ಅಂಗಿ ಬಾಯನ್ ಕೈ ಬಿಡಪ್ಪ. ಇವು ಎಷ್ಟು ಚಂದ ಕಾಣತ್ತ ಅಂಗಿ. ಕೈ ಬಿಡು. ಹಾಂ, ಬಾಯನ್ ಅಂಗಿ ಕೈ ಬಿಡು. ತಗ್ಜಕ್ಕು ಅಂಗಿ.
ಅತ್ತಿ ಅದಾನ, ಹೋಗ್ ಬಾ. ಆಯಾ.
ಊರಿಗೆ ಹೋದ್ರ ಅವ್ರು.
ಮಲ್ಲ ಅಲ್ಲಿ ಅದಾನ, ಕರ್ಕೊಂಬರಕಂತ ಮಲ್ಲ.
ಹ್ಞೂ, ಟಾಟಾ ಮಾಡು. ಟಾಟಾ. ಏನ್ ತೊಂಬರ್ತಿ? ಚಾಕಿ ತೊಂಬರ್ತೀಯಾ? ತಮ್ಮಗ? ತಮ್ಮಗ ಚಾಕಿಯಾ? ಅಳ್ಬೇಡಪ್ಪ ಅಂತ ಹೇಳು. ಅಳ್ಬೇಡ ಒಮ್ಮನು. ಹ್ಞೂ, ಟಾಟಾ. ಹ್ಞೂ, ಟಾಟಾ ಬಾಯ್ ಮಾಡು. ಹ್ಞೂ ಹ್ಞೂ
ಬಾಯ್ ಮಾಡು.
ಮಲ್ಲ. ಹ್ಞೂ, ತವ್ರ ತಯಾರಿನ ಆಗಿಲ್ರಿ. ಈ ಕಡೆ ಶ್ರೀ, ಈ ಕಡೆ. ಹಾಂ, ಜಾನ ಶ್ರೀ. ಏಯ್ ಶ್ರೀ, ಶ್ರೀ, ನಿನಗೆ ಅಂಗಿ ಯಾರು ತಂದಾರ? ಅಂಗಿ ಯಾರು ತಂದಾರ?
ನಿನ್ಗೆ ಯಾರು ತಂದಾರ?
ಹಾಂ, ಪಪ್ಪ ತಂದಾನ? ಯಾವ ಪಪ್ಪ ತಂದಾನ? ಹಾ, ಪಪ್ಪ, ಯಾವ ಪಪ್ಪ ತಂದಾನ? <laughs> ಆಗಳೇ ಮಾಂತು ಎಲ್ಲಿ?
ಪಪ್ಪ, ಮಾಂತು ಪಪ್ಪ. ಯಾರ ಪಪ್ಪ?
ಯಾವ ಪಪ್ಪ ತಂದಾನ?
ಮಹೇಶ್ ಪಪ್ಪ. ಮಹೇಶ್ ಪಪ್ಪ ತಂದಾನಿಲ್ಲ?
ಅಲ್ಲ.
ಯಾರು ತಂದಾರ?
ಮಾಂತು ಪಪ್ಪ.
ಅನ್ನ ಮಾಂತು, ಏ ಮಾಂತು.
<laughs> ಹೋಗ ಮುಂದ ಮಾಂತು ಎಲ್ಲಿ ಅಂತ ಕೇಳ್ತಾನ. <laughs> ಆ ಶ್ರೀ, ಇಟ್ಟು ತಯಾರಾಗಿ ಹೋಗಿ ತೇರಿನ ಮೇಲೆ ಹೋಗಲಿಲ್ಲ ಅಂತ.
ಬಂದು ಮುಚ್ಚಲಿಲ್ಲ. ಇಲ್ಲೇ ಐತೆ, ಇಲ್ಲೇ ಐತೆ, ಹಿಂಗೈತೆ ಅಂತಂದ್ರೆ ನಾ ಇಲ್ಲೇ ಐತಿ ಬಾ, ಹೋಗುದು ಇಲ್ಲೇ ಐತಿ ಬಾ ದಾರಿ ಅಂತ.
ನಾನು ಪಟಾಕಿ ಸದ್ದು ಆರ್ಸದ್ ನೋಡಿ ಇವ್ರು ಬರೋಣ ಅಂದಿನ ಆತ ತೇರು ಹೇಳ್ದ್ನ ಅದ್ರ ನಮ್ಮ ಶ್ರೀ ಅಂತ. ಹಾಂಪ.
ನಾ ಬಂದಿದ್ರು ಏನ್ರಿ, ನಾ ಬಂದಿದ್ರು ನಾ ಅಲ್ಲಿ ಹತ್ತದು ಇಲ್ಲ ಹತ್ತದ, ಆದ್ರ ಮನಿಗೆ ಹೋಗೋಣ ಅಂತ ಅಳ್ತಿದ್ದಿಲ್ಲ, ಕಿಡಿಗೇಡಿ ಮಾಡ್ತಿದ್ದ ಮತ್ತ.
ಏಯ್, ಪಟಾಕ್ಷಿ ಹೆಂಗ ಅಂತಾರ?
ಹಂಗೆ ಬಾರಿ ಕಾಣತೈತಿ ಮಿಂಚ್ ಮಿಂಚ್. ಮಲ್ ಬಂದ್ ನೋಡಲ್ಲ ಈಗ ಕಿಟಕಿಯಾಗ ನೋಡ್ತಾನ ನೋಡು ಅವನು. ಕರ್ಕೊಂಬೋಗು
ಮಾಮ ಎಲ್ಲಿ ಸಿಕ್ಕನ?
ಕರ್ಕೊಂಬೋಗು, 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 ಮುಂದಾಶಿ ಹೋಗು. ಅಲ್ರಿ, ಹಂಗೆ ಬಾರಿ ಕಾಣತೈತಿಲ್ರಿ ಮಿಂಚ್ ಮಿಂಚು ಪ್ಯಾಂಟಿನ ಜೊತೆಗೆ. ಮಲ್ಲ ಬಾನ್.
ಬಾ ಮಲ್ಲ.
ಕರಿ ಬಾ ಬಾ. ಹ್ಞೂ ಹ್ಞೂ ಹಡಿ ಜಾನ್ಸ್ ಡಿಂಗ್ ಚಕ್ಕ. ಹಾಂ, ಏನು? ಎಲ್ಲಿ ಪಟಾಕಿ ಹಚ್ಚಾರ? ಮಲ್ಲ ಬಜ್ಜಿ ತಿಂದಿ ಎಲ್ಲಿ? ಹ್ಞೂ ಹ್ಞೂ ಒಳ್ಳೆ ಒಳ್ಳೆ ಅಂತೀನಿ ನಾನು.
ತಿಂದೇನು ಬಜ್ಜಿ?
ಗದ್ಲ ಜಾತ್ರೆ ಗದ್ಲ ನೋಡಿದ್ರು.
ಮಾಮ ಓಡ್ ಮಾಮ. ಈಗ ತೊಂಬರ್ಬಾ ಮಾಡೋಣ. ಹಾಂ, ಪಟಾಕ್ಷಿ.
ಇರ್ಲಾರ ನಾವು ತಿಂದೀವ್ರಿ ಬರಾಗ ಅಲ್ಲಿ. ಇದು ಆಟೋ ನಿಂದಿರ್ತಾವಲ್ರಿ, ನಾವು ಬರಾಗ ಆಟೋಕ್ ಬಂದೀವ್ರಿ.
ಏಯ್!
ಆ?
ಅಪ್ಪ, ನಿಲ್ಲಾಕೆ ಬಂದ
ಮಲ್ಲ ಬೂ.
ಅದೇನ್ ಕೆಲವು ಮಾಡಿಟ್ಟು ಹೋದಾರಲ್ಲ ಬೂ.
ಮಲ್ಲ ಬೂ. ಕುಡಿ ಎಲ್ಲ ಕುಡಿ, ಕೊಟ್ಟನ್ ಪಾಪ. ಕುಡಿ.
ಅದ ಬಜ್ಜಿ ಮಾಡಿಲ್ಲ.
ಒಮ್ಮೆ ಬಜ್ಜಿ, ಒಮ್ಮೆ ಬಜ್ಜಿ. ಆಚೆ ಕಡೆ ಮನೆಗೆ ಹೋಗ್ಬೇಕಿಲ್ಲ ಅವರು. ಆ ಅತ್ತಿಯರು ಬಾ, ಇವು ನೀವು ಇಲ್ಲೇ ಇದ್ ಬಿಡ್ರಿ ಬಜ್ಜಿ ಮಾಡೋಣಂತ, ನೀವು ಇಲ್ಲೇ ಇದ್ ಬಿಡ್ರಿ ಬಜ್ಜಿ ಮಾಡೋಣ ಅಂತ ಅಂದ.
ಸಾಕು ಏ.
ಬಜ್ಜಿ ಮಾಡ್ತಾರೆ ಇವತ್ತ? ಏನೈತಿ ಇವತ್ತ? ಹಾ, ಓಯ್ ಬಜ್ಜಿ ಮಾಡಲ್ಲ, ಬಜ್ಜಿ ಮಾಡಲ್ಲ. ನೀ ಎಷ್ಟು ಚಂದ ಆಗ್ತೀಯ ಸಿರಿ ಸಿರಿ. ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ಶ್ರೀನ್ ಕರ್ಕೊಂಡು ಅತ್ತೆಯರು ಜಾತ್ರೆಗೆ ಹೋಗಿದ್ರು. ಅಲ್ಲಿ ತೇರ ಎಳೆದ್ರು ನೋಡಿಲ್ಲ, ಏನು ಮಾಡಿಲ್ಲ ಅವ್ರು. ಹೋಗಿ ಆಚೆ ಕಡೆ ಮನೆಗೆ ಹೋಗಿ ಅಲ್ಲೇ ಕುಂತಾರ. ಮಮ್ಮಿ ಮಮ್ಮಿ ಅನ್ನಕತ್ತಾನ. ಆ ಕಡೆ ತೇರಿನ ಕಡೆ ಹೋಗಿಲ್ಲ ಅವ್ರು. ಸುಮ್ಮನೆ ಕುಂತಲ್ಲೇ ನೋಡ್ರೆ ಮ್ಯಾಲಿದೇನು ಕಳಸ್ ಅಷ್ಟೇ ಕಂಡೈತೆ ಅವರಿಗೆ, ಅದಷ್ಟೇ ನೋಡ್ಕೊಂಡು ಮತ್ತೆ ಮನೆಗೆ ಬಂದಾರ. ಇವತ್ತು ಸ್ಪೆಷಲ್ ಜಾತ್ರೆ ಅಂದ್ರೆ ಹಳ್ಳಿ ಒಳಗೆ ಜಾಸ್ತಿ ಬಜ್ಜಿನೇ ಇರ್ತೈತಿ. ಅಣ್ಣನೂ ಹೋಗಿರ್ತಾನಲ್ಲ, ಅಲ್ಲೇ ತಿಂತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಪ್ರಸಾದ ಇರುತ್ತೆ. ಇವಾಗ ಹೋದವನು ಜಲ್ದಿ ಬರಂಗಿಲ್ಲ. ಎಲ್ಲ ಪ್ರಸಾದ ನೀಡಿ ದಿನಾನು ಇರುತ್ತಲ್ಲ ಊಟ ಎಲ್ಲ ನೀಡಿ ಪೂರ್ತಿಯಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಮನೆಗೆ ಬರ್ತಾನೆ. ನಮ್ಮ ಮಾವರಂತೂ ಬಜ್ಜಿ ತಿನ್ನಂಗಿಲ್ಲ, ಅದು ಹಾರ್ಟಿಂದ ಆಪ್ರೇಷನ್ ಆಗಿದ್ದು ಅಲ್ಲಿಂದ ಹಿಡಿದು. ನಾನು ಅತ್ತಿ ಇಬ್ಬರೇ ತಿನ್ನೋರಿದ್ವಿ. ನಾನು ಬರೋ ಮುಂದಾಗ ಅಲ್ಲಿ ಗಾಡ್ಯಾಗ ತಿನ್ನೇನಂತೇಳಿ ಬ್ಯಾಡ ಅಂತ ಬಿಟ್ಟಿದ್ದೆ. ಮಲ್ಲಪ್ಪನು ಬಂದು ಬಜ್ಜಿ ಬಜ್ಜಿ ಅಂತಂದ, ಮತ್ತು ಮಾಡಿದ್ರ ಅನ್ಕೊಂಡು ಮಾಡಾಕತ್ತೀನಿ. ಬರ್ರಿ ಬಜ್ಜಿ ಮಾಡ್ಕೋತ ಮಾತಾಡೋಣಂತ.
ಭಾಳ ಚಂದ ಬಜ್ಜಿ ಕರಿಯಾಕತ್ತೀನಿ ನೋಡ್ರಿ. ಬಜ್ಜಿ ಕಾಣಿಸಿದ್ರೆ ಚಂದ ಅನಿಸ್ತೈತಿ ನಿಮಗೆ, ಬಟ್ ಏನು ಮಾಡೋದು, ಕಾಣಂಗಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು, ಎಷ್ಟು ದಿನ ಆಯ್ತು? ಕರೆಕ್ಟ್ ಒಂದು ವರ್ಷ ಆಯ್ತು ನೋಡ್ರಿ. ಅಣ್ಣನ ಒಂದು ವರ್ಷದ ಮ್ಯಾಗ 2 ತಿಂಗಳಾಯ್ತು. ಅಣ್ಣನ ಮದ್ವೆ ಆಗಿ ಆದ್ಮ್ಯಾಗನೇ ನಾನು ಸ್ಟಾರ್ಟ್ ಮಾಡಿದ್ದೆ. ಮದ್ವೆ ಮುಗಿಸಿ ಮೇ, ಜೂನ್, ಮೇ ಇಲ್ಲ, ಮೇದಾಗ ಮದ್ವೆ ಐತಿ, ಜೂನ್ದಾಗ ಹೋಗಿದ್ದೆ ನಾನು. ಜುಲೈ ತಿಂಗಳಿಂದ ಹಿಡಿದು ಇದು ಸ್ಟಾರ್ಟ್ ಮಾಡಿದ್ನಿ ಯೂಟ್ಯೂಬ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕೆ. ಒಂದು ವರ್ಷದ ಮ್ಯಾಗ ಮತ್ತು ಜೂನ್, ಜುಲೈ, ಆಗಸ್ಟ್, ಒಂದು ವರ್ಷದ ಮ್ಯಾಗ ಕರೆಕ್ಟಾಗಿ ಒಂದು ತಿಂಗಳಾಯ್ತು. ಸೆಕೆಂಡ್ ಪೇಮೆಂಟಿನ ವಿಡಿಯೋ ಮಾಡಿದ್ನಿ. ನಮ್ಮ ಅಕ್ಕನ ನೋಡಿದ್ರೆ ನನ್ನ ಫಾಸ್ಟ್ ಇಲ್ಲಂತಲ್ಲ, ಚಾನಲ್ ಆಕಿದು ಮಾನಿಟೇಷನ್ ಆನ್ ಆಗಕ್ಕನೇ ಒಂದು 1.5 ವರ್ಷ ಮ್ಯಾಗ ತೊಗೊಂಡೈತಿ. ಮಾನಿಟೇಷನ್ ನಗು ಬರ್ತೈತಿ ನನಗೆ ಹೇಳಿದ್ರೆ, ಒಂದೇ ತಿಂಗಳೊಳಗೆ ಮಾನಿಟೇಷನ್ ಆನ್ ಆಗೈತಿ ನಂದು. ಅಂದ್ರೆ ಒಂದು ವರ್ಷದಾಗ ಕರೆಕ್ಟ್ ಒಂದು ತಿಂಗಳದಾಗ ಮಾನಿಟೇಷನ್ ಆನ್ ಆಗೈತಂದ್ರೆ, ಒಂದು ತಿಂಗಳದೊಳಗೆ, ಒಂದು ವರ್ಷದೊಳಗೆ ಎರಡು ಪೇಮೆಂಟ್ ಆಗ್ಯಾವ. ಇದ್ರೊಳಗೆ ಹಿಂದದೀನಿ ನಾನು. ಇನ್ನೊಂದು ಕೈ ಹಾಕ್ತೀನಿ ತಡ್ರಿ. ಏನು ಮಾಡ್ಬೇಕ್ರಿ, ನಾನು ವಿಡಿಯೋ ಸರಿಯಾಗಿ ಹಾಕವಲ್ನಿ, ಬರೀ ಗ್ಯಾಪ್ ಮಾಡೋದಾಗೈತಿ. ಇಲ್ಲಿ ಕೋಳೂರಿಗೆ ಬಂದಿಂದಂತೂ ಇಲ್ಲಿನೂ ಗ್ಯಾಪೇ ಆಗ್ಬಿಟ್ಟು ವಿಡಿಯೋಗಳು ಹಾಕೋಕೆ ಆಗಂಗಿಲ್ಲ. ಮತ್ತು ಒಂದೊಂದು ದಿವಸ ದಿನ ವಿಡಿಯೋ ಅಂತೂ ಮಾಡೋದೇ ಇಲ್ಲ. ಸಾಕ್ರಿ, ಬಜ್ಜಿ ಜಾಸ್ತಿ ಹಾಕಿದ್ರೆ ಇನ್ನೊಂದು ಕೈ ಆಗ್ತೈತಿ. ಮತ್ತು ಒಮ್ಮೆ ಜಾಸ್ತಿ ಹಾಕಿದ್ನಿ ಅಂದ್ರೆ ಕೈ ಇದ್ರಾಗ ಆಡಂಗೆ ಇಲ್ಲ, ಹಂಗದು. ಮಲ್ಲಪ್ಪ, ಏ ಮಲ್ಲಪ್ಪ, ಬಾ ಬಜ್ಜಿ ತೋ. ಒಯ್ ಪ್ಲೇಟ್ ಒಯ್. ಅವು ಕುದಿಯಾಕತ್ತಾವ. ಒಂದು ಕೈ, ಇಲ್ಲಿ ಒಂದು ಕೈ ಹಾಕಿ ತೆಗ್ದೀನಿ, ಇನ್ನೊಂದು ಕೈ ಅಷ್ಟು ಹಿಟ್ಟೈತಿ. ಸಾಕ್ರಿ ನಮ್ಮ ಮೂರು ಜನಕ್ಕೂ. ಏಪ್ಪ ಬಿದ್ದಿ, ಏಪ್ಪ, ಯಪ್ಪ ಬಾರೆ ರಾಜ. ಅನ್ನ ಉಣ್ತೇನ? ನಾ ಉಣಿಸ್ತೀನ, ಅಲ್ಲಿ ಬಜ್ಜಿ ತಿನ್ನೋಗಿ ಈಗ. ಸಾವ್ಕಾಸ್ ಸಾವ್ಕಾಸ್ ಹೋಗು. ಎಲ್ಲಿ ಬೇಕಲ್ಲಿ ನೀರು ಚೆಲ್ತಾನ ಶ್ರೀ, ಜರದ್ ಬೀಳದ ಬೀಳದ. ಕುಂದ್ರು. ತಿಂತಿಲ್ ಬಜ್ಜಿ? ನಿನಗೇನು ಬೇಕು? ಬೇಕಾ? ಸರಿ ಒಯ್. ಕುಂದ್ರಿ. ಬೀರಸ ಅದು ಹಿಟ್ಟನ್ನ ಒಂಥರ ರವ ರವ ಅನಿಸ್ತೀರಿ ನನಗೆ.
ಅದು ಮೆತ್ತಗಾಯ್ತು.
ಭಾಳ ತಂದು ಬಿಡ್ತಾರೆ ಎಣ್ಣೆಗ.
ಯಾರಿಗೆ ಕೊಡ್ತಿ? ನೀ ಕುಡಿಬೇಡಯಪ್ಪ. ಆ ನೀರೊಮ್ಮೆ, ಈ ನೀರೊಮ್ಮೆ. ಬರ್ರಿ, ನಾನು ಹಂಗೆ ಬಿಸಿ ತಿಂದ್ಬಿಡ್ತೀನಂತ. ಶ್ರೀ ಗಾ, ಅಲ್ಲಿ ದೆವ್ವ ಐತಿ ಫ್ರೆಂಡ್ಸ್. ಇಲ್ಲಿ ಕೇಳಿಲಿ ಫ್ರೆಂಡ್ಸ, ನಿಮಗೆ ತೋರಿಸ್ತೀನಿ ನೋಡ್ರಿ. ನಮ್ಮ ಓಂಕಾರ ಮಲ್ಕೊಂಡನ್ ಇವಾಗ. ಟೈಮ್ ಎಷ್ಟಂದ್ರೆ 10:30 ಆಗೈತಿ. ಇವಾಗಿನ ನಿದ್ದೆ ಬಂದಿಲ್ಲ. ಹಾಂ, ಏನಾಕತೈತಿ? ಬಾಕಿ ಗಾ ಅವಾಜ್ ಮಾಡಬೇಡ. ಏನು ಬಾಕಿ? ತೆಗಿ ಮತ್ತ, ತೆಗಿ ಬಾಕಿ ತೆಗಿ. ನಾನಾ ಬಾಕಿಯಾ? ನಮ್ಮ ಶ್ರೀ ಮಾತು ಕೇಳ್ರಿ ಹೆಂಗದ. ಬರವಲ್ದ ಬಾಕಿ? ಬರವಲ್ದ? ಜಗ್ ಜಗ್. ಹ್ಞೂ, ಜಗ್. ಇದನ್ನ ತೆಗಿಬೇಕಾ? ಎಷ್ಟು ಶಾಣೆ ಅದ ನೋಡ್ರಿ ಅವ. ಈಗ ಲೈಟ್ ಬಂದ್ ಮಾಡ್ತೀನಿ ನೋಡ್ರಿ. ಅವ್ವಾ ಶಿರಿ, ಎಲ್ಲೋಡ್ಗ ಕರೆಂಟ್ ಅದು ಶಿರಿ. ಅವ ಏನು ತೆಗೆದ್ರು ಏನೂ ಸಮಾಧಾನ ಆಗಲ್ರಿ. ಇಟ್ಟು ರಾತ್ರಿಯಾಗ ನಿನ್ನ ಎಷ್ಟು ಇದು ಮಾಡ್ಬೇಕಂತೀನಿ ನಾನು. ಏಯ್, ಚಡ್ಡಿ ಹಾಕೊಳ್ಳ ಅಡ್ಡಾಡಕತ್ತ. ಹಾಯ್ ಮಾಡು, ಹಂಗ ಹಾಯ್ ಮಾಡು. ಇವತ್ತು ನಿದ್ದೆ ಬಂದಿಲ್ಲ ನೋಡ್ರಿ. ನೋಡಿದ್ರೆ ಮಧ್ಯಾಹ್ನ ಮಲ್ಕೋತಿದ್ದ, ಮಧ್ಯಾಹ್ನನೂ ಮಲ್ಕೊಂಡಿಲ್ಲ ಇವತ್ತ. ಅಂದ್ರೆ ಹಂಗ ಅಡ್ಡಾಡ್ತಾನ ಅವ್ನು ಸೌನ್. ಏನು ಬಿಡು, ಏನು ಬಿಡು.
ಹೋಗ್ಲಕ್ಕ ರಾಜ್ಕುಮಾರಿ, ಈಗ ಬಿಡ್ಬೇಕಂತ ನೀವು ಉಂಟಿಯಲ್ಲ ವಾಟಿ ಬೈತೆ.
ತುಂಬೈತ್ರಿ. ಏ, ಊಟ ಮಾಡ್ತೀಯ ಅನ್ಸ್ರಿ? ಊಟ ಮಾಡ್ತಿ? ಹಾಂ, ಎಲ್ಲಿ ಕಡ್ಡಿ ಕಡ್ಡಿ?
ಆ ಕಡೆ, ಆ ಕಡೆ, ಈ ಕಡೆ.
ಎಟ್ಟ ಎಲ್ಲಿ ಅಡ್ಡಾಡ್ತಿ ಶ್ರೀ ರಾತ್ರಿ? ನಾ ಬಾಕ್ಲಿ ಹಾಕೊಂಡ್ ಮಕ್ಕೊಂಬಿಡ್ತೀನಿ ನೋಡಪ್ಪು. ಮುಕ್ಕೊಂಡು ಮುಕ್ಕೋಸ್ ಕೊಡವಲ್ಲ ನೋಡ್ರಿ ಅವ್ರನ್ನ ಸಮಯ. ಬಾ ಬಾ. ಇಲ್ಲೇ ಮುಕ್ಕೋತೇನೆ ಆಯ್ತಾಕ?
ಮುಕ್ಕೋತೆ.
ಹಾಂ.
ಹೋಗು.
ಹಾಯ್ ಫ್ರೆಂಡ್ಸ, ಇವತ್ತಿನ ಲಾಗ್ ಅಂತೂ ಇಷ್ಟಿತ್ತು ನೋಡ್ರಿಪ್ಪ. ಲಾಗ್ ಎಂಡ್ ಮಾಡಿದ್ರತಂತೇಳಿ ಇದನ್ನು ಮಾಡಿದ್ನಿ. ಯಾಕೋ ಮನಸ್ಸೇ ಸರಿ ಇಲ್ಲ ನಂಗೆ ಆಗ್ಬಿಟ್ಟೈತಿ. ಒಟ್ಟು ಬೇಜಾರು ಅನ್ಸ್ಬಿಟ್ಟೈತಿ.
ಎಷ್ಟು ಮಾತಾಡ್ಬೇಕಂದ್ರೆ ಇಲ್ಲಿ ನೋವಾಗ್ತೈತಿ ನಂಗೆ, ಅಳು ಬರತೈತಿ. ಯಾಕಂತಂದ್ರೆ ಊರಿಗೆ ಹೋಗೋ ಟೈಮ್ದಾಗ ಸೃಷ್ಟಿ ಸಿಕ್ಕಾಪಟ್ಟೆ ಅತ್ತು ಬಿಟ್ಲು. ಯಾಕಂತಂದ್ರೆ ಆಕಿ ಶ್ರೀನ ಮತ್ತು ಓಂಕಾರನ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ಲಲ್ಲ. ಇವಾಗ ವಾಪಸ್ ನಾಳೆ ತಡಕ್ಕೆ ಬರಂಗಿಲ್ಲ, ಹಿಂಗೆ ಊರಿಗೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಹಾಗಾಗಿ ಅಳು ಎಷ್ಟು ಕಂಟ್ರೋಲ್ ಮಾಡಿದ್ರು ತಪ್ಪು ಇದಾಗಕತ್ತಿಲ್ಲ ನನಗೆ. ದನಿ ಕೂಡ ಒಂಥರ ಇದಾದಂಗೆ ಆಗ್ಬಿಡ್ತೈತಿ, ಮಾತಾಡೋಕ್ಕೆ ಬರಂಗಿಲ್ಲ. ಸಿಕ್ಕಾಪಟ್ಟೆ ಅಳಾಕತ್ತಿದ್ಲು ಆಕಿ. ಮತ್ತು ಇಲ್ಲ ನಾನು ಕಾಲೇಜ್ ಏನಾರ ಸುಟ್ಟಿ ಇತ್ತಂದ್ರೆ ಆಕಿನೇ ಕರ್ಕೊಂಡು ಹೋಕ್ಕಿದ್ದೆ ನಾನು. ಕಾಲೇಜ್ ಸುಟ್ಟಿ ಇಲ್ಲ, ಸುಟ್ಟಿ ಇದ್ದಾಗ ಬರಾಕತ್ತೆ ಅಂತಾಳ ಅಂತ ಹೇಳೀನಿ. ಮತ್ತು ಹೋಗೋ ಟೈಮ್ದಾಗ ನಾವು ಎಷ್ಟೇ ಜಲ್ದಿ ಮಾಡ್ಬೇಕಂದ್ರೂ ಲೇಟ್ ಆಗಿಬಿಡ್ತೈತಿ. ಇಲ್ಲಿಂದ ಡೈರೆಕ್ಟ್ ಮುದ್ದೇಬಿಹಾಳಕ್ಕೆ ಹೋಗೋಷ್ಟೊತ್ತಿಗೆ ಒಂದು ಅರ್ಧ ತಾಸು ಜಲ್ದಿ ಬರ್ತೀವಂತ ಬರಾಕತ್ತಿ ಅಂತಾಳಂತ ಹೇಳೀನಿ ರೀ. ನೋಡೋಣ ಏನಾಗುತ್ತೆ ಅಂತೇಳಿ. ಮತ್ತು ಅಲ್ಲಿ ಹೋಗಿ ಸಮಾಧಾನ ಆಗ್ಯಾಳ. ಇಲ್ಲಿಂದ ಹೋಗಂದ್ರೆ ಸಿಕ್ಕಾಪಟ್ಟೆ ಅಳತ್ತಿದ್ಲು, ನಾವು ಈ ಕಡೆ ಊರಿಗೆ ಹೋಗ್ತೀವಲ್ಲ ಅಂತೇಳಿ ಕಿಶಿ. ಎಷ್ಟು ದಿನ ಅದೀನಿ ನೋಡ್ರಿ ನಾ, 8 ತಿಂಗಳು ಓಂಕಾರಿಗೆ ಕಂಪ್ಲೀಟ್ ಆಗ್ಯಾವ. ಅದಕ್ಕಿಂತ ಮುಂಚೆ 1 ತಿಂಗಳು. ಅಷ್ಟು ದಿನ ಅದಿನಂದ್ರೂ ಆಕಿಗೆ ಇಷ್ಟು ದಿನ ಇರ್ತೀನಂದ್ರೂ ಕೂಡ ಹೋಗ ನನಗೂ ಬೇಜಾರು, ಅವ್ರಿಗೂ ಬೇಜಾರು. ಹೋಗ್ಲಿ ಬಿಡ್ರಿ, ಭಾಳ ವಿಡಿಯೋ ಕಟ್ ಮಾಡೋದು ಮಾಡೋದಾಗೈತಿ, ಟೈಮ್ ಆಗ್ಬಿಡ್ತೈತಿ, ಮತ್ತೆ ಮಾತಾಡೋಕ್ಕಾಗಿಲ್ಲ. ಆದರೂ ಇದೊಂದು ಭಾಳ ಕಷ್ಟ ನೋಡ್ರಪ್ಪ ಹೆಣ್ಣಿಗೆ. ಒಂದು ಮನ್ಯಾಗ ಹುಟ್ಟಿ ಒಂದು ಮನ್ಯಾಗ ಬೆಳೆದು ಕಿಸಿ ಎಲ್ಲ ಒಂದು ವಯಸ್ಸಿಗೆ ನಾವು ಬಂದೀವಪ್ಪ, ಇನ್ನು ತಾಯಿ ತಂದೆಗೆಲ್ಲ ಕೆಲ್ಸಕ್ಕೂ ಹೆಲ್ಪ್ ಮಾಡ್ತೀವಿ ಅನ್ನೋಷ್ಟು ತೆಗೆನೆ ಮದುವೆ ಮಾಡಿ ಗಂಡ ಮನೆಗೆ ಬರ್ಬೇಕು. ಅದಾದಮೇಲೆ ಮಗು ಇಂದ ಹೆಣ್ಣಿಗೆ ಮಗು ಆಯ್ತಂದ್ರೆ ಆ ಮಗು ಹುಟ್ಟಿದ್ಲಿಂದ ಹಿಡಿದು ಅದ್ರ ಲಾಲನೆ ಪಾಲನೆ ಎಲ್ಲ ಮಾಡಿ ಅದು ಇಷ್ಟೇ ಇಷ್ಟು ಇರ್ತೈತಿ. ಒಂದು ಇಷ್ಟೇ ಮಗು ನೋಡ್ರಿ, ಅದು ಒಂದು ಮೊಳನೂ ಇರಂಗಿಲ್ಲ. 2.5 kg 3 kg ಅಷ್ಟು ಮಗುನ ಒಯ್ದು ಇಲ್ಲಿಗೆ ಒಂದು 5 ತಿಂಗಳ ತನಕ ದೊಡ್ದು ಮಾಡಿ ಅದ್ರದ್ದೆಲ್ಲ ಪ್ರತಿಯೊಂದು ನೋಡ್ಕೊಂಡು ಅದು ಒಂದು ಮನುಷ್ಯನ ಕೂನ ಹಿಡಿತೈತಿ, ನಗ್ತೈತಿ, ಸ್ಮೈಲ್ ಮಾಡ್ತೈತಿ, ನಾವು ಒದ್ರಿದ್ರೆ ಅದು ರೆಸ್ಪಾನ್ಸ್ ಮಾಡ್ತೈತಿ ಅನ್ನೋ ಟೈಮಿಗೆ ಮತ್ತು ನಾವು ಅವರಿಗೆ ಕೈ ಕೊಟ್ಟು ಇಲ್ಲಿ ಕರ್ಕೊಂಬರ್ಬೇಕು ಗಂಡನ ಮನೆಗೆ.
ಎಷ್ಟೋ ಜನ ಮಲ್ಕೊಂಡಿಲ್ಲ ಅಂತ ಹೇಳಿದ್ನಲ್ಲ, ಅಣ್ಣನ ಕಡೆ ಇದ್ದ ಇವಾಗ ಬಂದ ನೋಡ್ರಿ. ನಾ ಹೇಳ್ದಂಗೆ ಅವ್ರಿಗೆ ಕೈ ಕೊಟ್ಟು ಮತ್ತೆ ಬರ್ಬೇಕಾಗುತ್ತೆ. ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿ ಅಂತಂದ್ರು ಕೂಡ ಎಷ್ಟು ಮಗು ಅಂತಂದ್ರು ನಮ್ಮ ಕಡೆ ಅಂತ ತವ್ರ ಮನೆಗೆ ಜಾಸ್ತಿ ಆಗೋದು. ಒಂದು ವೇಳೆ ಮೂರನೇ ಮಗು ಒಂದೇ ಕಡೆ ಆಗಬಾರ್ದು ಅಂತಂದ್ರೆ ಬೇರೆ ಕಡೆ ಮಾಡ್ಕೊಂಡು ಮತ್ತೆ ಅಲ್ಲೇ ತಾಯಿ ಮನೆಗೆ ಹೋಗ್ತಿರ್ತಾರೆ. ಅದು ಒಂದು ಭಾಳ ಅಂದ್ರೆ ಭಾಳ ಕಷ್ಟ ಅನ್ಸುತ್ತೆ ಖರೇನ. ಒಂದು ಈಗ ಮನ್ಯಾಗ ಇಬ್ಬರು ಇದ್ದರು ಒಂಥರ ಎದ್ದು ಓಡಿಸ್ದಂಗೆ ಆಗುತ್ತೆ ಅಂತೇಳಿ ಕೇಸಿ ಮನೆಗೆ ಹೋಗಿ ಮಮ್ಮಿ ಮತ್ತೆ ಅಳ್ಕೋತ ಫೋನ್ ಮಾಡಿದ್ಲು. ಹಾಯ್ ಮಾಡು, ಒಂದಿಟ್ಟು ಕೊಟ್ಟು ಹಾಯ್ ಮಾಡಕಚ್ಚಿ ನೋಡ್ರಿ, ಒಟ್ಟ ಮಾತಾಡಕ್ಕೆ ಬಿಡೋದಾಗ ಬಿಡಂಗೆ ಇಲ್ಲ. ಓಕೆ ರೀ, ಅವಾಗೂ ನಿದ್ದೆ ಬಂದೈತಿ, ನನಗೂ ಕೂಡ ನಿದ್ದೆ ಬಂದೈತಿ, ಮಲ್ಕೋತೀನಿ. ಎಲ್ಲ ಮತ್ತೆ ಹೇಳೋದು ಏನೈತಿ ರೀ, ಎಲ್ಲ ಜೀವನದಾಗೂ ಇದೇ ಇದ್ದಿದ್ದೇ ಇರ್ತೈತಿ. ಮತ್ತು ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಸೃಷ್ಟಿ ಆತ್ಲ ಅಂತೇಳಿ ನನಗೂ ಕೂಡ ಸಿಕ್ಕಾಪಟ್ಟೆ ಅಳ ಬಂತು. ಯಾರು ಏನೋ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಿ. ಸೊಂಡಿ ನೋಡ್ರಿ, ಒಂದು ಸೊಂಡಿ. <laughs> Bye friends, please support me.